ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕೆಲವ್ರಿಗಂತೂ ಎಂತಹ ಕಠಿಣ ಪರಿಸ್ಥಿತಿ ಇರುತ್ತೆ ಅಂತಂದ್ರೆ ಯಾವುದ್ರಲ್ಲೂ ಅವ್ರಿಗೆ ಏಳಿಗೆ ಅನ್ನೋದಾಗೋದಿಲ್ಲ. ಎಲ್ಲಾ ರೀತಿನಲ್ಲೂ ಕಷ್ಟ ಇರುತ್ತೆ. ಆರೋಗ್ಯ ಸಮಸ್ಯೆಗಳಿರುತ್ತೆ, ಹಣಕಾಸಿನ ಸಮಸ್ಯೆ ಇರುತ್ತೆ, ವಿದ್ಯೆಯ ಸಮಸ್ಯೆ, ಉದ್ಯೋಗದ ಸಮಸ್ಯೆ, ಮಾತಿನ ಸಮಸ್ಯೆ, ಮನೆಯ ಸಮಸ್ಯೆ, ಅಥವಾ ಧಾನ್ಯದಲ್ಲಿ ಸಮಸ್ಯೆ, ಅಂದ್ರೆ ಊಟ ಮಾಡೋಕ್ಕೂ ಕಷ್ಟ ಇರುತ್ತೆ. ನೆಂಟರಿಷ್ಟರಲ್ಲಿ ಬಂಧು ಬಳಗದವರಲ್ಲಿ ಸಂಕಷ್ಟ ಪಡುವಂತಹ ಸ್ಥಿತಿನಲ್ಲಿರ್ತಾರೆ. ಅಂದ್ರೆ ಯಾರಿಗೂ ಇಷ್ಟಾನೇ ಆಗೋದಿಲ್ಲ. ಏನ್ ಮಾಡಿದ್ರು ಏನಾದ್ರೂ ಒಂದೊಂದು ಅಂತಾನೆ ಇರ್ತಾರೆ, ಕೋಪಿಸ್ಕೊಳ್ತಾ ಇರ್ತಾರೆ, ಇಷ್ಟ ಪಡೋದಿಲ್ಲ, ಹತ್ರ ಸೇರ್ಸ್ಕೊಳ್ಳೋದಿಲ್ಲ, ದೂರ ಮಾಡ್ತಾ ಇರ್ತಾರೆ. ಅದ್ ಜೊತೆಗೆ ನಕಾರಾತ್ಮಕ ಶಕ್ತಿಗಳು ಕಾಣಿಸ್ಕೊಳ್ತಾ ಇರುತ್ತೆ. ತುಂಬಾ ನೊಂದೋಗ್ಬಿಟ್ಟಿರ್ತಾರೆ, ತುಂಬಾ ಕಠಿಣ ಪರಿಸ್ಥಿತಿನಲ್ಲಿ ಇರ್ತಾ ಇರ್ತಾರೆ. ಕೆಲವ್ರು ಹೇಳ್ಕೊಳ್ತಾರೆ, ಕೆಲವ್ರು ಹೇಳ್ಕೊಳ್ಳೋದಿಲ್ಲ. ಎಷ್ಟೇ ಉತ್ತಮವಾದ ಜೀವನ ಮಾಡ್ತಾ ಇದ್ದೀವಿ, ನಾವು ಎಲ್ಲರಿಗಿಂತ ಉತ್ತಮವಾಗಿದ್ದೀವಿ, ನೋಡೋಕ್ ಚೆನ್ನಾಗಿದ್ದೀವಿ, ಒಳಗಡೆ ಎಲ್ಲಾರು ಹಂಗೆ ಚೆನ್ನಾಗಿ ಬದುಕ್ತಾ ಇದ್ದೀವಿ, ಸಂಪಾದನೆ ಇದೆ ಅಂತ ಹೇಳ್ಕೊಳ್ಳೋದು ಕೆಲವೊಂದು ಸಲ ಸಾಕಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಒಳಗಡೆ ಇಟ್ಕೊಳ್ಳೋಕ್ಕೂ ಆಗಲ್ಲ ಅಂತ ಹಿಂಸೆಯನ್ನ ಪಡ್ತಾ ಇರ್ತಾರೆ. ಅಂತಂದ್ರೆ ಎಲ್ಲದ್ರಿಂದನೂ ಸಹ ಮುಕ್ತಿ ಕೊಡ್ತಕ್ಕಂತಹ ಒಂದು ಸ್ತೋತ್ರ ಅಂತಂದ್ರೆ ಅದು ರಾಮನ ಸ್ತೋತ್ರ, ರಾಮ ರಕ್ಷಾ ಸ್ತೋತ್ರ. ರಾಮ ಅಂತಂದ್ರೆ ಅದ್ಭುತ ನಾಮ, ಅದು ಸಾಕ್ಷಾತ್ ಶಿವನೇ ಹೇಳಿರ್ತಕ್ಕಂಥದ್ದು. ಯಾರೆಲ್ಲ ರಾಮನಾಮ ಜಪ ಮಾಡ್ತಾ ಇರ್ತಾರೋ ಅವರೆಲ್ಲರ ಕಷ್ಟಗಳು ಹತ್ತಿಯಂತೆ ಹಾರೋಗ್ಬಿಡುತ್ತೆ, ಸುಟ್ಟು ಭಸ್ಮ ಆಗ್ಬಿಡುತ್ತೆ. ಎಂಥದ್ದೇ ಕಷ್ಟ, ಕಠಿಣ ಪರಿಸ್ಥಿತಿ, ನಮ್ಮ ಕೈನಲ್ಲಿ ಜೀವನ ಇನ್ನು ನಡ್ಸಕ್ ಆಗೋದಿಲ್ಲ ಅಂತ ಅನ್ಕೊಳ್ಳೋರೆಲ್ಲರೂ ಸಹ ನಮ್ಗೇನೋ ಒಂದು ಮರಣ ಭಯ ಇದೆ ಅಥವಾ ಆರೋಗ್ಯ ಕೆಟ್ಟೋಗ್ಬಿಟ್ಟಿದೆ, ನಾವ್ ಯಾವಾಗ ಹೋಗ್ಬಿಡ್ತೀವೋ ಅಂತ ಭಯ ಪಡೋರೆಲ್ಲರೂ ಸಹ ರಾಮರಕ್ಷಾ ಸ್ತೋತ್ರವನ್ನ ಹೇಳ್ಕೊಳ್ಬೇಕು. ಅಂತ ಅದ್ಭುತ ನಾಮ ಅದು. ರಾಮ ರಕ್ಷಾ ಅಂತಂದ್ರೆ ರಾಮನೇ ರಕ್ಷಕನಾಗಿ ನಿಂತ್ಕೊಂಡ್ಬಿಡ್ತಾನೆ. ದೇಹದ ಪ್ರತಿ ಒಂದು ಅವಯವಗಳನ್ನ ಅಂದ್ರೆ ಅಂಗಗಳನ್ನ ಅವನು ರಕ್ಷಿಸ್ತಾನೆ. ದೇಹವನ್ನ ವಜ್ರದಂತೆ ಮಾಡ್ಬಿಡ್ತಾನೆ. ಯಾವ ಅನಾರೋಗ್ಯವೂ ಕಾಡೋದಿಲ್ಲ, ಮಾನಸಿಕ ಖಿನ್ನತೆ ಅನ್ನೋದು ಕಾಣೋದಿಲ್ಲ. ಎಷ್ಟೋ ಜನಕ್ಕೆ ಸಂಪಾದನೆ ಇರೋದಿಲ್ಲ, ದುಡ್ಡಿರೋದಿಲ್ಲ ಅಲ್ವಾ? ಆರ್ಥಿಕ ವ್ಯವಸ್ಥೆ ಸಬಲ ಆಗ್ಬಿಡುತ್ತೆ, ದುಡ್ಡು ಕಾಸು ಕೈಯಲ್ಲಿ ನಿಲ್ಲುತ್ತೆ, ಲಕ್ಷ್ಮಿ ಸ್ಥಿರವಾಗಿ ನಿಲ್ತಾಳೆ, ರಾಮನ ಪೂರ್ಣ ಆಶೀರ್ವಾದ ಸಿಗುತ್ತೆ. ಯಾಕಂದ್ರೆ ರಾಮ ವಿಷ್ಣುವಿನ ಅವತಾರದಲ್ಲಿರೋದ್ರಿಂದ ಆ ರಾಮರಕ್ಷಾ ಸ್ತೋತ್ರವನ್ನ ಹೇಳ್ತಾ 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 ಅಭಿವೃದ್ಧಿ ಆಗುತ್ತೆ, ಏಳಿಗೆ ಆಗುತ್ತೆ, ನಕಾರಾತ್ಮಕವಾದ ಶಕ್ತಿಗಳು ದೂರ ಹೋಗುತ್ತೆ, ದುಷ್ಟ ಶಕ್ತಿಗಳ ಕಾಟ, ಶತ್ರುಗಳ ಕಾಟ ದೂರ ಆಗುತ್ತೆ. ಎಷ್ಟೊಂದು ಜನಕ್ಕೆ ಅಸೂಯೆ ಇರುತ್ತೆ, ಆ ಅಸೂಯೆಯಿಂದನೇ ಎಷ್ಟೋ ಜನ ಒಳ್ಳೇದ್ ಆಗ್ತಾ ಇದ್ರು ಸಹ ಮತ್ತೆ ಮತ್ತೆ ಕೆಳಗಡೆ ಬೀಳ್ತಾ ಇರ್ತಾರೆ. ಏನೋ ಒಂದು ಸಮಸ್ಯೆ ಕಾಡ್ತಾ ಇರುತ್ತೆ, ಆ ಸಮಸ್ಯೆ ಸುಳಿಯಲ್ಲಿ ಸಿಕ್ಕಾಕೊಳ್ತಾ ಇರ್ತಾರೆ. ಈ ಮನುಷ್ಯನ ಈ ಕಣ್ಣಿನ ದೃಷ್ಟಿ ಅನ್ನೋದಿರುತ್ತಲ್ಲ, ಅದ್ರಲ್ಲೂ ಅಸೂಯೆ ದೃಷ್ಟಿ ಇರುತ್ತಲ್ಲ, ಅದಕ್ಕೆ ಕಲ್ಲುನು ಹೊಡೆದೋಗ್ಬಿಡುತ್ತೆ ಅನ್ನೋದು ಇರುತ್ತೆ ಮಾತು. ಹಾಗೆ ಎಷ್ಟು ಒಳ್ಳೇದ್ ಮಾಡ್ಕೊಂತ ಇದ್ರು, ಪೂಜೆ ಪುನಸ್ಕಾರ ಮಾಡ್ತಾ ಇದ್ರು ಸಹ ಕೆಲವೊಂದು ಸಲ ಅಂತಹ ಒಂದು ಕೆಟ್ಟ ಕಣ್ಣಿನ ದೃಷ್ಟಿಗೆ ಅಥವಾ ನಕಾರಾತ್ಮಕವಾದ ಶಕ್ತಿಗಳ ಒಂದು ತೊಂದರೆಗೆ ಒಳಗಾಗ್ತಾ ಇರ್ತಾರೆ. ಅದೆಲ್ಲವನ್ನು ಸಹ ದೂರ ಮಾಡ್ತಕ್ಕಂಥದ್ದು ರಾಮರಕ್ಷಾ ಸ್ತೋತ್ರ. ವಿದ್ಯಾಭ್ಯಾಸದಲ್ಲಿ ಚೆನ್ನಾಗ್ ಆಗ್ಬಿಡುತ್ತೆ, ಚೆನ್ನಾಗಿ ಮಾತನಾಡುವ ಶಕ್ತಿ ಬರುತ್ತೆ, ಕೌಶಲ್ಯಗಳು ಬರುತ್ತೆ, ಕ್ರಿಯಾಶೀಲತೆ ಬರುತ್ತೆ.
ಮನಸ್ಸಿನಲ್ಲಿ ಪ್ರೀತಿ ವಾತ್ಸಲ್ಯ ಜಾಸ್ತಿ ಆಗುತ್ತೆ, ಧೈರ್ಯ ಬರುತ್ತೆ, ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ, ಬದುಕಬೇಕು ಅನ್ನೋ ಒಂದು ಆಸೆ ಬರುತ್ತೆ, ಛಲ ಬರುತ್ತೆ. ಬದುಕನ್ನ ಮುಗಿಸ್ಕೊಳ್ಳುವಂತ ಆಲೋಚನೆ ಮಾಡ್ತಾ ಇರೋರು ಅಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ಬೇಕು, ಜೀವನವನ್ನ ಮುಗಿಸ್ಕೊಂಡ್ಬಿಡ್ಬೇಕು, ಎಲ್ಲೋ ಓಡೋಗ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾ ಇರೋರೆಲ್ಲರೂ ಸಹ ರಾಮರಕ್ಷಾ ಸ್ತೋತ್ರವನ್ನ ಓದಬೇಕಾಗುತ್ತೆ. ಕಠಿಣ ಪರಿಸ್ಥಿತಿನ ಎದುರಿಸುವಂತ ಶಕ್ತಿ ಬರುತ್ತೆ. ನಮಗೆ ರಾಮ ಗೊತ್ತಲ್ವಾ, ಯುದ್ಧದಲ್ಲಿ ರಾವಣನ ಸೋಲ್ಸಕ್ಕಾಗಲ್ಲ ಅಂತ ಎಷ್ಟು ಶ್ರಮ ಪಟ್ಟು ಕೂತ್ಕೊಂಡು ಅಗಸ್ತ್ಯ ಮುನಿಗಳು ಬಂದು ಆದಿತ್ಯ ಹೃದಯವನ್ನು ಉಪದೇಶ ಮಾಡಿದ ನಂತರ ಅದನ್ನ ಉಪದೇಶ ತಗೊಂಡು ಅದನ್ನ ಪಠಿಸಿ ಅರ್ಘ್ಯವನ್ನು ಕೊಟ್ಟು ಸೂರ್ಯನಿಗೆ ಆತ್ಮವಿಶ್ವಾಸದಿಂದ ರಾವಣನನ್ನ ಸಂಹಾರ ಮಾಡಿರ್ತಕ್ಕಂಥದ್ದು. ಅಂದ್ರೆ ಎಂಥದ್ದೇ ಸಂದರ್ಭದಲ್ಲೂ ಸಹ ಒಂದು ಪರಿಹಾರ ಇರುತ್ತೆ, ಒಂದು ಸ್ತೋತ್ರ ಇದೆ. ನಮ್ಮ ಪುರಾಣಗಳು, ಗ್ರಂಥಗಳು ನಮ್ಗೆ ಬೇಕಾದಷ್ಟನ್ನು ಕೊಟ್ಟು ಹೋಗಿದ್ದಾವೆ. ನಾವು ಸೋಲ್ಬಾರ್ದು, ಕುಗ್ಗಬಾರ್ದು, ಏನೋ ಒಂದು ಮಾಡ್ಬೇಕು ಅನ್ನೋ ಒಂದು ಛಲ ಬರಬೇಕು ಎಲ್ಲರಿಗೂ. ಅಷ್ಟಕ್ಕೆ ನಿಂತು ಬಿಡಬಾರ್ದು. ದುಡ್ಡು ಹೋಯ್ತಾ ಪರವಾಗಿಲ್ಲ, ಬದುಕ್ತೀವಿ, ನಮ್ಮಲ್ಲಿ ಶಕ್ತಿ ಇದೆ, ಆರೋಗ್ಯ ಇದೆ, ನಾವು ಬದುಕೋ ಒಂದು ಉತ್ಸಾಹವನ್ನ ನಾವು ಚಿಗುರಿಸ್ಕೊಳ್ಬೇಕು, ಎದ್ದು ನಿಂತ್ಕೊಳ್ಬೇಕು. ಅವಾಗ್ಲೇ ಏನಾದ್ರೂ ಮಾಡಕ್ಕಾಗೋದು. ಈ ತದ್ದೆಲ್ಲ ತಿಳ್ಕೊಬೇಕು, ಮಾಡ್ಬೇಕು ಅಂತ ಅದ್ಭುತ ಶಕ್ತಿಯನ್ನು ಕೊಡ್ತಕ್ಕಂಥದ್ದು ರಾಮರಕ್ಷಾ ಸ್ತೋತ್ರ. ಈ ರಾಮರಕ್ಷಾ ಸ್ತೋತ್ರವನ್ನ ನಾವು ಹಾಡಿರೋದನ್ನ ಒಂದು ವಿಡಿಯೋ ಇದೆ, ಅದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ, ಅದನ್ನ ಕೇಳಿಸ್ಕೊಳ್ಳಿ, ಬಂದ್ರೆ ಹೇಳಿ. ಇದನ್ನ ಮಾಡೋದಕ್ಕೆ ಒಂದು ವಿಧಾನ ಇರುತ್ತೆ. ಆ ವಿಧಾನವನ್ನ ಅನುಸರಿಸಿ ಯಾರು ಇದನ್ನ ಮಾಡ್ತಾ ಹೋಗ್ತಾರೋ, ಶನಿವಾರದಲ್ಲಿರ್ಬೋದು, ಬುಧವಾರದಲ್ಲಿರ್ಬೋದು, ಏಕಾದಶಿಯಲ್ಲಿರ್ಬೋದು, ಅಥವಾ 41 ದಿನ ಅಂತ ಹೇಳಿ ಒಂದು ಮಂಡಲವನ್ನ ತಗೊಂಡು ಯಾರೆಲ್ಲ ಹೇಳ್ಬೇಕು, ಸಂಕಲ್ಪವನ್ನ ಮಾಡ್ತಾರೋ ಅವ್ರಿಗೆ ಈ ಕಷ್ಟಗಳೆಲ್ಲವೂ ಸಹ ದೂರ ಆಗುತ್ತೆ. ಒಂದೊಂದ್ರಲ್ಲೂ ಒಂದೊಂದು ಶಕ್ತಿ ಇದೆ. ಯಾರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ತಗೊಂಡು ಮಾಡ್ಕೊಳ್ಬಹುದು. ಈ ಮಂಡಲವನ್ನ ಆಚರಿಸ್ತೀವಿ ಅಂತ ಅನ್ನೋರೆಲ್ಲರೂ ಸಹ ಇಂತಿಷ್ಟು ಸಮಯದಲ್ಲಿ ನಮ್ಗೆ ಒಳ್ಳೇದಾಗ್ಬೇಕು, ಮದುವೆ ವಿಚಾರದಲ್ಲಿರ್ಬೋದು, ಸಂತಾನ ಇರ್ಬೋದು, ಆರೋಗ್ಯದ ವಿಚಾರಕ್ಕಿರ್ಬೋದು, ದುಡ್ಡು ಕಾಸಿನ ವಿಚಾರದಲ್ಲಿರ್ಬೋದು, ಯಾವುದೇ ಒಂದು ಸಂಕಲ್ಪವನ್ನ ಮಾಡ್ಕೊಂಡಾಗ ಅದನ್ನ ನಮ್ಮ ಶ್ರದ್ಧೆಯಿಂದ ಮಾಡ್ಬೇಕು. ಮಾಡೋಕ್ಕಿಂತ ಮುಂಚೆ ಸ್ವಚ್ಛತೆಯ ಕಡೆ ಗಮನ ಕೊಡ್ಬೇಕು, ಒಳ್ಳೆಯ ಒಂದು ಮನಸ್ಸನ್ನ ಇಟ್ಕೊಳ್ಬೇಕು. ಹಾಗೆ ಪೂರ್ವಾಭಿಮುಖವಾಗಿ ಒಂದು ಆಸನವನ್ನ ಹಾಸ್ಕೊಂಡು ಕೂತ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಹಾಸಿಗೆ ಮೇಲೆ ಕೂತ್ಕೊಂಡು ಯಾವ ಒಂದು ನಾಮವನ್ನು ಜಪ ಮಾಡಬಾರ್ದು. ದೇವರ ಮನೆಯಲ್ಲೇ ಮಾಡ್ಕೊಳ್ಬೇಕು, ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಮಾಡ್ಬೇಕು. ಮಾಡೋಕ್ಕಿಂತ ಮುಂಚೆ ಗಣೇಶನನ್ನ, ಶಿವನನ್ನ, ಪಾರ್ವತಿಯನ್ನ, ಆಂಜನೇಯನನ್ನ ನೆನೆಸ್ಕೊಂಡು ಈ ರಾಮರಕ್ಷಾ ಸ್ತೋತ್ರವನ್ನ ಹೇಳ್ಕೊಳ್ಬೇಕಾಗುತ್ತೆ. ನಂತರ ನೈವೇದ್ಯಕ್ಕಾಗಿ ಪಾನಕ, ಕೋಸಂಬರಿಯನ್ನ ಅಥವಾ ಬೆಲ್ಲವನ್ನ ನೈವೇದ್ಯ ಮಾಡಬಹುದು. ಮನೆಯಲ್ಲಿ ಫೋಟೋ ಇದ್ರು, ವಿಗ್ರಹ ಇದ್ರು ಮಾಡ್ಬೋದು, ಅಥವಾ ಹಾಗೇನೂ ಮಾಡಬಹುದು. ಶ್ರೀನಿವಾಸನ ಅಥವಾ ವಿಷ್ಣುವಿನ ಯಾವುದೇ ಒಂದು ಅವತಾರದ ಒಂದು ಮೂರ್ತಿ ಫೋಟೋ ಇದ್ರೂ ಸಾಕಾಗುತ್ತೆ. ಮತ್ತೆ ಮಾಡುವಾಗ ಮನಸ್ಸು ಚಂಚಲ ಆಗದೆ ಇರೋ ರೀತಿಯಲ್ಲಿ ನಿಷ್ಠೆಯಿಂದ, ಏಕಾಗ್ರತೆಯಿಂದ, ಪ್ರೀತಿಯಿಂದ ಮಾಡುವಂತಹ ಮನಸ್ಸು ಇಟ್ಕೊಳ್ಬೇಕು. ಈ ರೀತಿ ಮಾಡಿ ನೋಡಿ, ಎಂತಹ ದುಷ್ಟ ಶಕ್ತಿಗಳಿದ್ರು ಸಹ ದೂರ ಆಗ್ಬಿಡುತ್ತೆ. ದೇಹದಲ್ಲಿರ್ತಕ್ಕಂಥ ಅನಾರೋಗ್ಯಗಳು ಒಂದೊಂದೇ ಒಂದೊಂದೇ ಮಾಯ ಆಗುತ್ತೆ. ಮನಸ್ಸಿನಲ್ಲಿರ್ತಕ್ಕಂಥ ಕೆಟ್ಟ ಭಾವನೆಗಳು ದೂರ ಆಗುತ್ತೆ, ಚಂಚಲತೆ ದೂರ ಆಗುತ್ತೆ.
ದ್ವಂದ್ವಗಳು ದೂರ ಆಗುತ್ತೆ. ರಾಮ ಎಲ್ಲವನ್ನು ಒಳ್ಳೇದನ್ನ ಮಾಡ್ತಾನೆ, ಇಡೀ ಕುಟುಂಬವನ್ನ ರಕ್ಷಣೆ ಮಾಡ್ತಾರೆ. ಓದಕ್ ಬರ್ಲಿಲ್ಲ ಅನ್ನೋದಾದ್ರೆ ಕೇಳಿಸ್ಕೊಳ್ಳಿ, ಓದಕ್ ಬಂದ್ರೆ ಓದಿ, ಇಲ್ಲ ಅಂದ್ರೆ ಪ್ರತಿದಿನ ಕೇಳಿಸ್ಕೊಳ್ಳೋ ಪ್ರಯತ್ನ ಮಾಡಿ, ಇಲ್ಲ ಅಂತಂದ್ರೆ ವಾರದಲ್ಲಿ ಒಂದ್ ದಿವಸನಾದ್ರೂ ಇದನ್ನ ಮಾಡಿ ನೋಡಿ. ಜೊತೆಗೆ ಯಾರಿಗಾದ್ರೂ ಒಂದು ಒಳ್ಳೇದ ಮಾತನ್ನ ಹೇಳಿ, ಅಥವಾ ಒಂದು ಒಳ್ಳೆ ಯಾವ್ದಾದ್ರು ಅಗತ್ಯ ಇರ್ತಕ್ಕಂಥವ್ರಿಗೆ ಒಳ್ಳೆ ದಾನವನ್ನ ಮಾಡಿ, ಅವ್ರಿಗೆ ಅಗತ್ಯ ಇರ್ತಕ್ಕಂಥದ್ದನ್ನ ದಾನ ಸಹಾಯ ಅನ್ನೋದಕ್ಕಿಂತ ಒಂದು ಸಹಕಾರವನ್ನ ಕೊಡಿ, ಒಂದು ಒಳ್ಳೇದನ್ನ ಬಯಸಿ, ಕರ್ತವ್ಯವನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಿಸಿ, ನಿಭಾಯಿಸಿ, ಶ್ರಮಕ್ಕೆ ತಕ್ಕ ಪ್ರತಿಫಲ ಬಂದೇ ಬರುತ್ತೆ. ರಾಮ ಎಲ್ಲವನ್ನ ಮಾಡಿಸ್ತಾನೆ. ಸಾಕ್ಷಾತ್ತು ವಿಷ್ಣುವಿನ ಅವತಾರ ಆಗಿದ್ರು ರಾಮ ಎಷ್ಟೆಲ್ಲ ಕಷ್ಟ ಬರುತ್ತೆ, ಆದ್ರೂ ಕುಗ್ಗೋದಿಲ್ಲ. ಇಂತಹ ರಾಮನಾಮವನ್ನ ನಾವು ಪ್ರತಿನಿತ್ಯ ಅಳವಡಿಸ್ಕೊಂಡು ಅದರಲ್ಲಿರ್ತಕ್ಕಂಥ ಸಾರವನ್ನ ಅರ್ಥ ಮಾಡ್ಕೊಂತ ಹೋಗ್ತಾ ಇದ್ರೆ ಅದನ್ನ ಅಳವಡಿಸ್ಕೊಳ್ತಾ ಜೀವನದಲ್ಲಿ ಅಭಿವೃದ್ಧಿಯನ್ನ, ಯಶಸ್ಸನ್ನ ಪಡಿಬಹುದು. ಯಾರು ಏನು ಮಾಡಕ್ಕಾಗೋದಿಲ್ಲ. ಅಂತಹ ಒಂದು ಧೈರ್ಯ, ಅಂತಹ ಒಂದು ಶಕ್ತಿ, ಅಂತಹ ಒಂದು ಸ್ವಾಭಿಮಾನ, ಅಂತಹ ಒಂದು ನಮ್ಮ ಸಂಸ್ಕೃತಿ ಸಂಸ್ಕಾರ ಅನ್ನೋದು ಒಳಗಡೆಯಿಂದ ಬಂದ್ಬಿಡುತ್ತೆ. ಇದಕ್ಕಿಂತ ಇನ್ನೊಂದು ಬೇರೆ ಇರೋದಿಲ್ಲ. ನಮ್ಮ ಸನಾತನ ಧರ್ಮದಲ್ಲಿ ಎಂತಹ ಶ್ರೇಷ್ಠವಾದ ವ್ಯಕ್ತಿತ್ವ ರಾಮನದ್ದು ಅಂತ ತೋರಿಸ್ಕೊಟ್ಟಿದ್ದಾರೆ. ಅದನ್ನು ನಾವೆಲ್ಲರೂ ಅಳವಡಿಸ್ಕೊಳ್ಬೇಕು. ಪ್ರತಿಯೊಂದು ಮನೆಯಲ್ಲೂ ರಾಮನಂತಹ ಆದರ್ಶ ಪುರುಷ ಇರ್ಬೇಕು. ಪ್ರತಿಯೊಬ್ಬರು ಅದರಂತೆ ನಡ್ಕೊಳ್ಬೇಕು, ಅದರಿಂದ ಒಳ್ಳೇದನ್ನು ಮಾಡ್ಕೊಳ್ಬೇಕು. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಮಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ.